ರಂಬಿಸಕ್ಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಗಣ್ಯ 3 ಲಕ್ಷ ಸಾಲ ತೆಗೆಸ್ಕೋರಿ. ಇವ್ರು ನಮ್ಮನ್ನ ಬಿಟ್ರು, ನಾವು ಇವ್ರನ್ನ ಬಿಟ್ರು, ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ. ಬೇಸ್ತಾರ ಬತ್ತಿಲ್ಲ, ಕರಿ ಬ್ಯಾಗ್ ಕೊಳ್ಳ ಹಾಕೊಂಬಾ ಕಲ್ಲವ ಅಲ್ಲಿ ತುಂಬುದು ಬಂದತ್ ಬಾ. ಹೌದು ಬಿಡ್ರಿ, ಒಟ್ಟು ಉರಿದತ್ ನಮಗೆ ಅಲ್ರಿ. ಎಲ್ಲರೂ ನೌಕರಿದವ್ನ ಮದುವೆ ಆದ್ರೆ ನಮ್ಮಂಥ ರೈತನ ಮಕ್ಳಿಗೆ ನೆನೆ ತೊಗೊಂಡು ಸಾಯ್ಬೇಕು. ಏನು ಗಳಿಸಿದ ನಾವು ಎಲ್ಲಿ ಅದಾನ ಹೇಳ್ರಿ? ಎಲ್ಲರೂ ಇಲ್ಲೇ ಇದೀವಿ. ಏನು ಗಳಿಸಿದ್ರೆ ಏನು ತೊಗೊಂಡು ಮ್ಯಾಗ ಹೋಗೋದೈತಿ, ಎಲ್ಲ ಇಲ್ಲೇ ಬಿಡೋದೈತಿ, ಅವ್ನು ಕರ್ದ ಮ್ಯಾಗ ಹೋಗೋದೈತಿ. ಯಾಕಂದ್ರೆ ಎಷ್ಟು ಮಜಲ್ ಕಟ್ಟಿದ್ರು ಮನಿ ನಮ್ಮದಲ್ರಿ ಇದು, ಮನಿ ಬೇರೆ ಕಡೆನೇ ಐತಿ ನಮ್ದು. ಇದೆಲ್ಲ ಸುಳ್ಳ, ಅದ ಒಂದ ಕರೆ ನಮ್ದು. ಓ ಹೆಣ್ಮಗು ಹೆಣ್ಮಗು ಚಂದುಳ ಚಲವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊಟ್ಟು ನಿಲ್ಲವ ಹಾದಿಗಿ, ಹೆಕ್ಕಿದೊಂದ ಚಂದನ ಸ್ಮೈಲಿಗಿ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರತಿಳ್ಳು, ಸೈಕಲ ತುಳುಕೋತ ಬರತಿಳು. ಕಲಾದ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಲಾದ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ.
ಹೆಂಗದೀಪ ಬೋಸಡಿ ಮಗನ.
ಆರಾಮದನ್ಪ ಪಿಂಡ್ರಿ ಮಗನ,
ಎಲ ಬಡ್ಡಿ ಮಗನೇ.
ಸುಮ್ ಕುಂದ್ರು ಮಿಂಡ್ರಿ ಮಗನೇ.
ಏನ್ ನಾಚಿಕೆಡಿ ಸೋಳೆ ಮಗ ಅದಿಲ್ಲ ನೀನು?
ತರ್ಸ್ ಗದ್ದನ ಕೇರಿ ಇದ್ದ ಒಂದ್ 2 ಲೋಡ್ ಚಪ್ಪಲ್ ತಂದು ಸುರಿದ್ಬಿಡು ನನ್ನ ಮ್ಯಾಲ. ಹುಡುಗಿದಳ ಕಿಮ್ಮತ್ ಕಳಿಬೇಡಪ್ಪಿ, ಒಂದ್ ಸ್ವಲ್ಪ ಪೋಕ್ತ್ ಮೇಂಟೈನ್ ಮಾಡು. ಯಾಕೆ ಚಿನ್ನ, ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀ ಏನು ರಾಡ್ಯಾ ಸಿಕ್ಕೊಂಡ್ ದನ ಒದ್ದಾಡಂಗೆ ಒದ್ದಾಡಕತ್ತಿ? ಬಾ, love me or hate me, ಇಲ್ಲ ಮೂಗಿನೆಕ್ ಲಾಚ್ ಲಾಚ್ ಕಿಸ್ ಮೀ. ಏ ಉಸುಲ್ ತಗೊಳಕ್ ಸೌಡರ ಬಿಡು ನನಗ. ಏಕ್ ಸಾರಿಗೆ ನಾನ್ ಸ್ಟಾಪ್ ಹೊಡೆದ್ರೆ ಎಲ್ಲಿ ಹೋಗ್ಬಾರ್ದು. ಯಾಕೆ ಚಿನ್ನ, ಈ ನನ್ನ ಜಿಲೇಬಿ ಅಂತ ಕೆನ್ನೆಗೆ ಮುತ್ತು ಕುಡ್ದು ಬಿಟ್ಟು ಯಾಕ ಪಡ್ ಪಡ್ ಹೊಡ್ಯಾಕತ್ತಿ?
ನಾಯಿಗಿತ್ತ ಜೊಲ್ ಸುರ್ಕೋತ ನಾನು ಬೆನ್ನ ಹತ್ತಿಯಲ್ಲೋ ನೀನು.
ಮತ್ ಈ ವಯಸ್ಸಿನಾಗ ನಿನ್ನೆ ಬೆನ್ನ ಹತ್ಲಾರ್ದ ಇನ್ನು 80 ವರ್ಷದ ಮುದುಕಿ ಬೆನ್ನ ಹತ್ತಕ್ ಬರ್ತತ. ಅದ್ರ ಬಾಯನ್ ಹಲ್ಲು ಉದ್ರಿ, ಅದ್ರ ಸೀಸನ್ ಮಸ್ತ್ ಹಾಕ ಬೇಡ, ನಂದೆಲ್ಲ ಮಗುದಾಗೈತಿ. ಮುದುಕ ಭಾಳ ತಂಡಿದಿಂದ ದುಡ್ಕೊಂಡು ಆಗೈತಿ, ಅದ್ರಂಗೆ ನಿನಗೆ ನಿಗುಲ್ ತಗೋ ಅಂತ ನಾದು ಅನ್ಬೇಕು. ಇಲ್ಲ ತಗೋ ಮುದುಕಿ, ನನಗೂ ಈ ತಂಡಿದಿಂದ ತಡ್ಕೊಳ್ದಾಗವಲ್ದು, ಇದೊಂದು ಸೀಸನ್ ನಿನ್ನ ಮೇಲೆ ಮುಗಿಸ್ಕೋತ ನಾ ಅನ್ಬೇಕು. ಬೇಡ, 4 ಮಂದಿ ನೋಡಿದವ್ರು ಕಾಲ್ಮರ್ಲಿ ಹೊಡಿತಾರೆ. ಈಗ ನಿಂದು ವಯಸ್ಸೈತಿ, ನಂದು ವಯಸ್ಸೈತಿ, ಪ್ರೀತಿ ಮಾಡಿದ್ರೆ ಬಾ ಚಂದ, ಮನೆಗೆ ತಿಳಿಯಂಗಿಲ್ಲ. ಬಾ, love me love me love me.
ಏ ಯಾವ್ದ್ರ ಉದ್ಯೋಗ ಮಾಡ, ನನ್ನಂತ ಹುಡುಗಿಯರ್ ನೇನೆ ಬೆನ್ನ ಹಾಕ್ತಾರ.
ನಾ ಎಲ್ಲ ಉದ್ಯೋಗ ಮಾಡ್ತಿದ್ದೆ, ಆದ್ರೆ ನನಗೆ ಯಾರು ಆಗಲ್ದವ್ರು ಐತಾರ ಅಮಾಸೆ ದಿವ್ಸ ಲಿಂಬಿಕಾಯ ಕಂಚಿಕಾಯಿ ತುರುಕ್ ಮಾಡಿಸ್ಬಿಟ್ರ.
ಹಾ. ಹೌದಾ?
ನಾ ಯಾವ ಉದ್ಯೋಗ ಮಾಡಕ್ ಹೋದ್ರೆ ಬರೀ ಕಾಲ್ಮರಿ ಹೊಡಿತಾರ, ನಾ ಏನು ಮಾಡಲಿ? You mean ನನಗೆ ಒಂದೇತೆ ಇದ್ದಾಗ ಗೌರ್ಮೆಂಟ್ ನೌಕರಿ ಬಂದಿತ್ತು.
ಏನು ಒಂದೆಂತಿದ್ದ ಗೋರ್ಮೆಂಟ್ ನೌಕರಿ ಬಂದಿತ್ತಾ?
ಅಯ್ಯ, ಮನಿ ಮಠ ಬಂದಿತ್ತು.
ಅದ್ಯಾವ್ದು ಬಂದಿತ್ತು?
ಅದ LKG UKG ಹುಡುಗರು ಟ್ಯೂಷನ್ ಹೇಳೋ ನೌಕರಿ ಬಂದಿತ್ತು.
ಏನಂತ ಹೇಳ್ಕೊಡ್ತಿದ್ಯೋ?
ಹೇಳ್ತಿದ್ದೆ. ಅದ್ರಾಗ ಏನೈತಿ, A for egg rice, B for boiled egg, C for chicken 65, apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಯಾಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಆಕ್ಯಾಗ ಅಟ್ಯಾಕ್ ಬಿಗಿ ಬಿಡುತ್ತಿ, ಮಲ ಸತ್ತು ಹೋಕತ್ತದು. ಅದಕ್ಕೆ ಸ್ವಲ್ಪ ಉಸಿರಾಟ ಬೇಕು. ಸಡ್ಲ ಬಿಟ್ಟು ಮಲ
ಮಲ.
ಸತ್ತ ಹೋತದ, ಗಾಳಿ ಹೆಚ್ಚಾತದಕ್ಕ. ಇಷ್ಟು ಕಲಿಸ್ತಿದ್ದೆ ನಮ್ಮ ಅಪ್ಪ ಹಿಡ್ತಾ ಹಿಡ್ದು ಕಾಲು ಜಗ್ಬಿಟ್ಟ, ಅದು ನೌಕರಿ ಬಿಟ್ಟ. ನಮ್ಮ ದೋಸ್ತಿಗೆ ಹೇಳಿದೆ, ದೋಸ್ತ ಎಲ್ಲಿ ಹೆಣ್ಣು ಕೇಳಕ್ ಹೋದ್ರೆ ಬರೀ ನೌಕರಿ ನೌಕರಿ ಸಾಯ್ತಾರೆ, ಯಾವ್ದಾದ್ರು ನೌಕರಿ ಕೊಡಿಸ್ಲಿ ಅಂದ.
ಹ್ಮ್.
ಕರ್ಕೊಂಡು ನೌಕರಿ ಕೊಡಿಸಿದ್ದ. ಎಂಥ ಕೆಲಸ ನನ್ನ ತೆಳಗ 15 ಮಂದಿ ಕೆಲಸ ಮಾಡ್ತಿದ್ರು.
ಹಾ. ಅಬ್ಬಬ್ಬಬ್ಬ, ಅಂತ ನೌಕರಿಯಾ?
ಬಾರಿ ನಾ ಮ್ಯಾಗ ಸೆಂಟ್ರಿಂಗ್ ಬಡಿತಿದ್ನೆ, ಅವ್ರು ಅಡ್ಡಾಡಿ ಮಳೆ ಹರಸ್ಕೊಂಡ್ ಬರ್ತಿದ್ರು. ಆದ್ರೆ ಬಿಸಿಲು ಭಾಳ ಹತ್ತಾಕತ್ತಿ, ಅದನ್ನ ಬಿಟ್ಟೆ. ಮತ್ತೊಬ್ಬ ದೋಸ್ತ ಕೇಳಿದೆ, ದೋಸ್ತ ಯಾವ ಕೆಲಸ ಖಾಲಿ ಅದಾವನ ಅಂತೇಳಿ.
ಹಾ.
ಕರ್ಕೊಂಡಾಗ ಹಚ್ಚಿದ್ದವಿ. ಭಾರಿ ನಂಬರ್ 1 ಕೆಲಸ ಅದು. ಬರೀ ಹಾವು ಕಡ್ದ ಪೇಷಂಟ್ ಬರ್ತಿದ್ದು ಅಂಥ ದವಾಖಾನ್ಯಾಗ ನನ್ನ ಅದು ಡಾಕ್ಟರ್ ಕೈಯಾಗ ಇರ್ತಾರಲ್ಲ, ಏನಂತಾರ ಅದಕ್ಕೆ,
ಹ್ಮ್. ಏನು?
ನೀನು ಅಲ್ಲೇ ಇದ್ದಾನ, ಅಲ್ಲೇ ಕರ್ಕೊಂಡೋಗಿ ಹೆಚ್ಚಿದ್ರು ಅದು.
ಹಾ.
ಬರೀ ಹಾವು ಕಡ್ದ ಪೇಷಂಟ್ ಬರ್ತೀವಿ. ಒಂದ್ ದಿವ್ಸ ಹಾವು ಕಡ್ದ ಪೇಷಂಟ್ ಬಿಟ್ಟು ಡಾಕ್ಟರ್ ಎಲ್ಲಿ ಕಡ್ದಪ್ಪ ಅಂದ, ಮೊಣಕಾಲಿಗ್ರಿ ಅಂದ.
ಹಾ.
ದೊಡ್ಡದೊಂದು ಹಗ್ಗ ತಂದು ಮೊಣಕಾಲಿ ಕಟ್ಟಿದ್ದ.
ಹೌದಾ?
ಎರಡನೇ ದಿವ್ಸ ಹಾವು ಕಡ್ದ ಪೇಷಂಟ್ ಬಂತು, ಡಾಕ್ಟರ್ ಊರಾಗ ಇದ್ದಿದ್ದಿಲ್ಲ.
ಹ್ಮ್.
ಎಲ್ಲಿ ಕಡ್ದತ್ತಪ್ಪ ಅಂದೆ, ಇಲ್ಲಿ ಕಡ್ದತ್ರಿ ಅಂದ. ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಕಟ್ಟಿಬಿಟ್ಟೆ.
ಅದ್ಯಾಕೆ ಉಳ್ದಿರ್ತೈತಿ? ಸತ್ತ ಹೋಗಿರ್ತೈತಿ.
ನಾವು ಅವತ್ತು ಊರು ಬಿಟ್ಟ ಹೊಳ್ಳಿ ಊರು ಮಕಾನ ನೋಡಿಲ್ಲ, ಜಮ್ಕಂಡಾಗ ಮನೆ ಮಾಡೀನಿ, ಕಾಲ್ಮರ್ಲಿ ಹೊಡಿತಾರ. ಅದಕ್ಕೆ ಯಾವ ಉದ್ಯೋಗನೂ ಬೇಡ, ಇನ್ನು ಉಂಡು ತಿಂದು ಆರಾಮ್ ಇರ್ಬೇಕಪ್ಪ ಅಂತ ಡಿಸೈಡ್ ಮಾಡೀನಿ.
ಹಾ.
ಈಗ ನನ್ನ ಮದುವೆ ಆಗೋದೇ ನನಗೊಂದು ಕೆಲಸ. ಇದಕ್ಕೇನತಿ ಏನೈತಿ?
ನಿಂತಕ್ಕೆ ಏನೈತಿ ಅಂತ ಆಗ್ಬೇಕ. ಹೌದು,
ನಿನಗೇನು ಬೇಕು ಅದನ್ನ ಹೇಳು ನನಗ.
ಆಸ್ತಿ ಅಂತಸ್ತು ರೊಕ್ಕ ರೊಕ್ಕ ಇಂಪಾರ್ಟೆಂಟ್.
ರೊಕ್ಕ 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 ಎಟ್ಟು ಬೇಕಲೇ ನಿನಗ ರೊಕ್ಕ? ಒಂದಲ್ಲ ಎರಡಲ್ಲ ಹತ್ತವ.
ಹೌದಾ?
ಸಾಂಗ್ಲಿ ಮಿರಾಜ್ ನನಗ್ ಗೊತ್ತವ. ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತೆ, ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತೆ.
ಹೌದಾ?
ಆಣಿ ಮಾಡಿ ಆಣಿ ಮಾಡಿ ಹೇಳ್ತನ ಗೆಳತಿ, ನಿನ್ನ ಚಾಳಿ ಸುಮಾರತಿ, ಒಬ್ಬನು ಕೂಡ ಇರು ಚೆನ್ನಂಗ, ಇಲ್ಲಂದರ ನೀ ನಿಂದಿರ್ತಿದಿ ನಡು ಹಾದ್ಯಾಗ.
ಆಹಾ.
ಒಬ್ಬನು ಕೂಡ ಹೀರು ಚೆನ್ನಂಗ, ಇಲ್ಲಂದರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ಲೇ 4 ದಿವ್ಸ ಇರ್ತತಿ, 4 ದಿವ್ಸ ಆದ್ಮೇಲೆ ಹೊಕ್ಕತಿ. ಈ ಶ್ರೀಮಂತಿಕೆ ಅನ್ನೋದು ಬಿಸಿಲಿದ್ದಂಗ, ಇವತ್ತಿರ್ತತಿ ನಾಳೆ ಹೊಕ್ಕತಿ.
ಹ್ಮ್.
ಅದನ್ನ ನೋಡಿ ನಂಬಿ ಜೀವನ ಮಾಡಬಾರ್ದು. ಲೇ ನಿಮ್ಮವ್ನ ಈ ರೈತನ ಮಕ್ಕಳು ರಟ್ಟಿ ನೋಡಿ ಮದುವೆ ಆಗ್ರಿ. ನಿಮ್ಮಂತರ 10 ಮಂದಿ ಹೊಟ್ಟೆ ತುಂಬಿಸೋಟ್ ಕೆಪಾಸಿಟಿ ರೈತನ ಮಕ್ಕಳಿಗೆ ಐತಿ.
ನನಗ್ ನಿನ್ನಂತವ್ ಬ್ಯಾಡ ದೋಸ್ತ.
ಮತ್ತೆ ಎಂಥವ್ ಬೇಕು?
ಹೈ ಪೈ ಹುಡುಗಿರ್ಬೇಕ, ಕಾರ್ ಗಾಡಿ ಇರ್ಬೇಕ, ರೊಕ್ಕ ಇರ್ಬೇಕ, ಕ್ವಾಲಿಟಿ ಮೇಂಟೈನ್ ಮಾಡಕ್ಕೆ ನಾನು.
ಹಾ, ನಿನ್ನ ಕ್ವಾಲಿಟಿ ಕಡ್ಡಿ ಕೊರದು ಬೆಂಕಿ ಹಚ್ಚಿ ಬಿಡೋದಕ್ಕ. ಯಾವ ಹೇಳಿದ್ಲೆ ನಿಂತೆ ಕಾರ್ ಗಾಡಿ ಇರತ್ತೆ ಕಟ್ಟ ಕ್ವಾಲಿಟಿ ಇರ್ತದಂತ.
ಯಾಕ?
ಅವೇ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕು ಹೋಗ್ಬೇಡ. ಯಾವನು ಪುರ್ತಕ್ಕೂ ನಮ್ಮ ಕ್ವಾಲಿಟಿ ಕಡಿಮೆ ಆಗಂಗಿಲ್ಲ. ಅವ್ರು 20 ಲಕ್ಷ ರೂಪಾಯಿ ಕಾರ್ ಗಾಡಿ ಟ್ಯಾಕ್ಟ್ರ್, ಅವರು 20 ಲಕ್ಷ ರೂಪಾಯಿ ಕಾರ್ ಗಾಡಿ ಮೆರ್ಯಾಕ ಇಟ್ಕೊಂಡ್ರೆ ನಾವು ರೈತನ ಮಕ್ಳು ಹಂಗಲ್ಲ. 20 ಲಕ್ಷ ರೂಪಾಯಿ ಟ್ಯಾಕ್ಟ್ರ್ ಬರೀ ದನಕ್ಕೆ ಮೇವು ತರಕ್ಕೆ ಇಟ್ಟ ಮಕ್ಕಳು ನಾವು. ನಮ್ಮ ಕ್ವಾಲಿಟಿ ಯಾವ ಆಗಂಗಿಲ್ಲ. ನಾವು ಉತ್ತಿ ಬಿತ್ತಿ ಬೆಳಿಲಿಲ್ಲ ಅಂದ್ರೆ ನಿಮ್ಮವ್ರು ಮಣ್ಣು ತಿನ್ನೋ ಪರಿಸ್ಥಿತಿ ಬರ್ತದೆ.
ನನಗೋಸ್ಕರ ಏನಾರ ಮಾಡಿ ನೀನ?
ಮಾಡ್ತೀನಿ.
ಆ.
ತಾಡ ನ್ಯೂಸ್ ತಡಿ. ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ, ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ ಕಟ್ಟಾರ. ನೀ ಹ್ಞೂ ಅಂದ್ ನೋಡ್ಚಿನ, ಈ ಊರ್ ಬಸ್ ಸ್ಟ್ಯಾಂಡ್ನಾಗ ಎಲ್ಲರೂ ಕೈಕಾಲು ಬಿದ್ದರ ನಾಲ್ಕು ಪೈಖಾನೆ ಕಟ್ಟಿಸ್ತೀನಿ.
ಓ. ಯಾಕೋ?
ನಾಲ್ಕು ಮಂದಿ ಉಪಯೋಗ ಆಗ್ಬೇಕವಿ. ತಾಜ್ ಮಹಲ್ ಕಟ್ಟಾರ, ಗೋಲ್ ಗುಮ್ಮಟ ಕಟ್ಟಾರ, ಯಾರಿಗೂ ಉಪಯೋಗ ಅದಾವು?
ಯಾರಿಗೇ ಇಲ್ಲ.
ಪಾಯ್ಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ, ನೆನೆಸ್ತಾರ. ಕಾಳು ಪಲ್ಯ ಸ್ವಲ್ಪ ಎರಡು ಬಾಯಿ ಡಗ್ಗದವ್ರು.
ಅಷ್ಟು ಮಾಡ. ಅದ್ರ ಮುಂದೆ ಒಂದು ಕುರ್ಚಿ ಆಡು, 5 ರೂಪಾಯಿ ಇಸ್ಕೋದು ಒಳಗೆ ಕಳ್ಸೋದು, 5 ರೂಪಾಯಿ ಇಸ್ಕೋದು ಒಳಗೆ ಕಳ್ಸೋದು.
ನೀ ಹುಚ್ಚಿದಿ, ಶಾಣಕ್ಕಿದೀನಿ.
ಯಾಕ, ಏನಾಯ್ತ?
ಬರ್ಬರ್ತ ಕಿಪ್ಪಿ ಕೀರ್ತಿಗಿರುವಷ್ಟು ನಾಲೆಜು ನಿನಗೆ ಬರಲ್ಲ ನೋಡು.
ಎಲ್ಲಿ ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡ್ಕೊತ ಹೋಗ್ಲಪ್ಪ ನಾನು?
ಆಡು ನಿಮ್ಮ ಮೌನ ಸಲೈನ್ ಮೇಲೆ ಬದುಕೇಳಂದ್ರು ದಚ್ಚು ಮುತ್ತು ಇಬ್ರು ಅದಾರಕಿ, ನಿನಗೆ ಅಳಗಲ್ಲನ? ನಿಮ್ಮ ಮೌನ 5 ರೂಪಾಯಿ ಅಲ್ಲ 10 ರೂಪಾಯಿ ಇಸ್ಕೋಬೇಕು.
ಆ.
ಇಟ್ಟೊಂದು ಬಡಿಗೆ ಕೊಡ್ತೀನಿ, ಬಾಗಲ ಬಿಡಿಬೇಕು ಹೇಳ್ರವ್ವ, ಬಾಳೋತನ ಕುಂದ್ರಬೇಡ್ರಿ ಹೇಳ್ರಿ, ನಾ ನೀರು ಹಾಕ್ಬೇಕು ಹೇಳ್ರಿ, ರೊಕ್ಕ ಕೊಟ್ಕೋಗ್ರವ್ವ, ಹಂಗ ಹೋಗ್ಬೇಡ್ರಿ ಅನ್ಬೇಕು. ಯಾಕಂದ್ರೆ ಗಂಡ್ಮಕ್ಳು ಬಾರ್ ಅಂಗಡಿ ಕೂತ್ರೆ ಹೇಳಂಗಿಲ್ಲ, ಹೆಣ್ಮಕ್ಳು ಈ ಜಾಗದಾಗ ಕೂತ್ರೆ ಮೊದ್ಲೇ ಹೇಳಂಗಿಲ್ಲ.
ಯಾಕೆ ಕೇಳಂಗಿಲ್ಲ?
ಮಾತಾಕತಿನ ಅಂತ ಇರ್ತಾವ್ರು.
ಎಂಥವಿರ್ತಾವ?
ಅಯ್ಯ, ನೀ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಖರ್ಚು ಒಬ್ರು ಕುಂದ್ರಲ್ಲ ಅದ್ರಾಗ.
ಆ.
ನೀ ಬೇಕಾದ್ರೆ ನೋಡು, ಸಂಜೆ ಆತೆಲ್ಲ ಕಲ್ಲವ ಬಾ ಯವ್ವ, ಟೈಮ್ ಆಗೈತೆ ಬಾರ್ ಬೇ. ಸರಿ ಮೇಲೆ ಕೆಟ್ರಲ್ಲ, ಅಲ್ಲಿ ಹೋಗಿ ಚಾಲೋನ ಆಯ್ತು. ಅವನ್ ಜೋಡಿ ಅಡ್ಡಾಡಕತ್ತಿದ್ದಳು, ಈಕಿ ಇವನ್ ಜೋಡಿ ಅಡ್ಡಾಡಕತ್ತಿದ್ದಳು.
ಆ.
ಆಕೆ ಅವನ್ ಜೋಡಿ ಬೆಳತಾನ ಫೋನಾಗ ಮಾತಾಡಕತ್ತಳು. ಹ್ಞೂ, ಜಾತ್ರೆಗೆ ಅವನ್ ಜೋಡಿ ತಿರ್ಗಾಕತ್ತಿದ್ದಳು, ಇವನ್ ಜೋಡಿ ತಿರ್ಗಾಡಕತ್ತಿದ್ದಳು. ನಿಮ್ಮವ್ರು ಊರಿಗೆ ಉರಿ ಹಚ್ಚಿ ನೀರು ಸುರಿದು ಮನೆಗೆ ಬಂದಿರ್ತೀವಿ ನಾವು.
ಆ.
ನಮ್ಮ ಗಂಡಸರ ಜೀವನ ಹಂಗಲ್ಲ, ನಾವು ಇನ್ನೊಬ್ಬರ ಬಗ್ಗೆ ಮಾತಾಡಕ್ ಹೋಗಂಗಿಲ್ಲ.
ಹೆಂಗ?
ನಮ್ಮ ಜೀವನ ಏಟು ಒಂದು ಚಾಯ್ಸ ಒಂದು ರೈಸ ಮುಗಿದು ಹೋತ್ ನಮ್ಮ ಜೀವನ. ನಿಮ್ಗತ್ತೆ ಮಂಡು ಉಪ್ಪೆ ಮಾಡಾರಲ್ಲಪ್ಪ ಯಪ್ಪ. ಮನ್ ದಾರಿ ಹಿಡಿದು ಹಿಂಗಾತ ಈಕನ.
ಹೆಂಗತ್ತ ಇವನ?
ನಾನು ನಾಟಕ ಮುಗಿಸಿ ದಾರಿ ಹಿಡಿದು ಬರಾಕತ್ತಿದ್ನ, ಇಬ್ರು ಕೂಡಿ ಚಾಲು ಮಾಡಿದ್ರು.
ಆ. ಏನಂತ?
ಯಕ್ಕ ಸಂಜೆಕ್ ಏನು ಮಾಡಿ ಬೇ ತಾಕಿ ಕೇಳಾಕತ್ತಿದ್ದಳ, ಈಕೆ ಹೇಳಾಕತ್ತಿದ್ದಳು, ಏನಿಲ್ಲ ಬೇಗ ಒಲಿ ಪುಟ್ಟ ಪಣ್ಣದಕ್ಕಿನ ಅಂಡ್ ಗಂಡ ಬರೋ ಹೊತ್ತಾತ್ಲ ಅಳ್ಳಕಂದ್ ಮಾಡೀನಿ, ಇನ್ನ ಅದಕ್ಕಿನ ಗಟ್ಟಿ ಅಂದ್ ಮಾಡ್ತನಂದಳಕ್ಕಿ.
ಆ.
ಗಂಡ ಬಂದು ಏನು ಅಳ್ಳಕಂದ್ ತಿಂದು ಗಟ್ಟಿ ಅಂತ ತಿಂದು ಏನು ನೀರು ಕುಡ ಡಬ್ ಮಕ್ಕೊಂದ ದೇವ್ರಿಗೆ ಗೊತ್ತು.
ಛೀ, ನೀ ತಪ್ಪು ತಿಳ್ಕೊಂಡಿ. ಆಳಕಂದಂದ್ರ ಸಾಂಬಾರು, ಗಟ್ಟೆಂದಂದ್ರ ಪಲ್ಯ.
ಇನ್ನು ಒಡವಡ್ಕಂದಂದ್ರೆ ಹಿಟ್ಟಿನ ಜುನುಕನ ಸರ್.
ಅಂತ ಉಪಯೋಗ ಮಾಡೋಕ್ಕಾಗಿ ಸರ್ಕಾರದವ್ರು ನಮಗ್ ಮಾಡ್ಯಾರ, ನಿಮ್ಮವ್ ನಿಮಗೇನ್ ಮಾಡ್ಯಾರ?
ಚಲೋ ದಿಕ್ಕು ತಿಳಿವಲ್ದ ಅವ್ರಿಗೆ ಮಾಡೋ ಮಟ್ಟ ಒಂದಾಗೈತಿ, ಮಾಡಿದಿಂದ ಒಂದಾಗೈತಿ.
ಹಾ.
ಇವ್ರ ಸಂಬಂಧ ಬಸ್ ಚಾರ್ಜ್ ಫ್ರೀ ಮಾಡಿ ವೆಲ್ಡಿಂಗ್ ಬಸ್ ವೆಲ್ಡಿಂಗ್ ಹೊಡ್ಯಾವ ಉರ್ಲ್ ಹಾಕೊಂಡ್ ಸತ್ತಾನಂತ ಮೊನ್ನೆ. ಮತ್ತೇನು ಒಂದು ತಂದಲ್ಲಿ ಮುರಿತಾರ, ಯಾರು ತಂದಲ್ಲಿ ಮುರಿತಾರ ಇವರು? ಇವ್ರದೇನು ತಪ್ಪಲ್ಲ, ನಮ್ಮದ ತಪ್ಪೈತಿ ಗಂಡು ಮಕ್ಳದ್ದು. ಯಾಕಂದ್ರೆ ಇಲೆಕ್ಷನ್ದಾಗ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಿ ಮನೆಗೆ ಬರೋರು ನಾವು. 10 ರೂಪಾಯಿ ಕಾಣಲಿ ಇಲ್ಲಿ ವರ್ಷಿನ ಕಾಲಕ್ಕೆ ನೋಡ್ರಿ, ಅವ್ರು ಯಾರಿಗೆ ಓಟ್ ಹಾಕಿ ಬಂದಾರ ಅವ್ರಿಗೆ ಗೊತ್ತಿಲ್ಲ. ಆಧಾರ್ ಕಾರ್ಡ್ ತೋರಿಸಿ ಬಸ್ ಚಾರ್ಜ್ ಫ್ರೀ ಮಾಡ್ಕೊಂಡ್ರು, ಸೀಟ್ ತುಂಬ ಟಿಂಗತ್ ಕುಂದಿರ್ತಾರೆ ಅವ್ರು. ನಮ್ಮದಂತ ಕರ್ಮ, ನಾವು ಬಸ್ ಚಾರ್ಜ್ ತಗ ಸೀಟ್ ಸಿಗಲಾರ್ದ ಬಾಕಲ್ದಾಗ ದೇಕ್ ಜೋಲ್ ಸಾಲಾರ್ದ ಮೈ ಮೇಲೆ ಬಿದ್ದು ಅಂದ್ರೆ ಹೆಣ ಎತ್ತ ಕೈ ಬಿಟ್ಟಿರ್ತಾರೆ ಇವರು. ಅದು ಹಾಳಾಗೋಲ್ರಿ. 2000 ರೊಕ್ಕರ ನನಗೆ ಜಮಾ ಕತ್ ಮಾಡಿದ್ದೆ, ಅವು ಆಗಲಿಲ್ಲ. ರೇಷನ್ ರೊಕ್ಕರ ನನಗೆ ಜಮಾ ಕತ್ ಮಾಡಿದ್ದೆ, 25 ದಿನ ಬ್ಯಾಂಕಿಗೆ ಅಡ್ಡಾಡಿನ ಚಪ್ಪಲ್ ಹರಿದು ಅದು 10 ರೂಪಾಯಿ ಜಮಾ ಆಗಲಿಲ್ಲ. ಅದು ಹಾಳಾಗೋಯ್ಲಿ. ಗಣ ಮಕ್ಕಳು ಲಕ್ಷ ಕೊಟ್ಟು ಕೇಳ್ರಿ, ಬಸರಾದ್ರೆ ಇವ್ರಿಗೆ ಹೆರಿಗೆ ಬತ್ತೆ 6000 ರೂಪಾಯಿ ಕೊಡ್ತಾರ, ಬಸರು ಮಾಡಿದ್ರೆ 10 ರೂಪಾಯಿ ಕೊಟ್ಟಾರ.
ಒಬ್ರಿಗಾರ ಜಮಾ ಆಗ್ಯಾವ? ಮತ್ತೆ ಎದಕ್ ಸುಮ್ ಕೂತೀರಿ ನೀವು? ಮತ್ತ 6,000 ಕೊಡೋದಲ್ಲ, ಬಾಲ್ ಹೊಡ್ಯಾಕ ಕುದಿಸಿ ತತ್ತಿ ಕೊಡ್ತಾರ, ಉಣ್ಣಿ ಪುಡಿ ಕೊಡ್ತಾರ ಇವ್ರಿಗೆ.
ಉಣ್ಣೆ ಪುಡಿ ಅಲ್ಲ, ಹಾಲಿನ ಪುಡಿ ಅದ.
ಅದ ಉಣ್ಣಿ ಪುಡಿ ಆಗ್ಲತ್ತನ್ನ.
ಏಯ್ ಆಗ ಆಗ 9 ತಿಂಗಳ ಕಷ್ಟಪಟ್ಟಿರ್ತೀವಿ.
ಹಲೋ ಮೇಡಮ್, ಆ 9 ತಿಂಗಳ ಸಂಬಂಧ ನಾವು ರೆಟ್ ರಾತ್ರಿ ಆಗ್ಲಿ ಕಷ್ಟಪಟ್ಟಿರ್ತೀವಿ ಅಲ್ಲಿ. ಎಲ್ಲರೂ ಬ್ಯಾನಿ ತಿಂದಾರ ನೋಡ್ತಾರ, ತುಪ್ಪ ಕೊಟ್ಟಾರ ಯಾರು ನೋಡುದಿಲ್ಲ ತುಪ್ಪ. ಅದಕ್ಕೆ ನಾಳೆಗೆ ಎಲ್ಲರೂ ಗಂಡ್ಮಕ್ಳು ಒಗ್ಗಟ್ಟಾಗಿ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಗಾಂಧೀಜಿಯವರು ಉಪ್ಪಿನ ಮಾಡಿಲ್ಲ?
ಅವ್ರ ಹಿಂದೆ ಗಾಂಧೀಜಿಯವ್ರು ಉಪ್ಪಿನ ಮಾಡ್ಯಾರ, ನಾವು ಮುಂದೆ ಸಾಬುದಾನಿದ್ ಮಾಡ್ತೀವಿ. ಗಂಡು ಮಕ್ಳು ಎಲ್ಲರೂ ಒಗ್ಗಟ್ಟಾಗಿ ಹೆಣ್ಮಕ್ಳಿಗೆ ಏನು ಬೇಕಾದ್ ಕೊಡ್ರಪ್ಪ, ನಮಗೆ ಕಸ್ಕೊಂಡಿರಿ ಅವ್ರು ಕೊಟ್ರಿ, ನಮಗೂ ಇನ್ನು ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣಿ 1500 ರೂಪಾಯಿ ಕೊಡಬೇಕು.
ಇದೇನಿದು ಜೋಕ್ಮಾರ್ ಪಿಂಚಣಿ?
ನಿಮಗೆ 2000 ಎದುರು ಜಮಾ.
ಗೃಹಲಕ್ಷ್ಮಿ.
ನಮ್ಮ ಜೋಕ್ಮಾರ್ಗಳು ಬ್ಯಾಡ, ದಂಡಿಗಚ್ಚೆ ಕೈ ಬಿಡೋರ್ ಮಕ್ಕಳು ನಾವು ಅಲ್ಲಿ ಮಟ್ಟ ಕೈ ಬಿಡಂಗಿಲ್ಲ. ನಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂಥದ್ದೆಲ್ಲ ಬಿಡೋಲಿ. ಈ ಬಂಗಾರ ಬೆಳ್ಳಿ ಇಂಥದಕ್ಕೆ ಆಸೆ ಪಡೋದಾತು.
ನಡಿ.
ನಿಮ್ಮ ಬ್ಯಾರೆದಕ್ಕೆ ಏನಾರ ಆಸೆ ಪಡು, ಉಣ್ಣು ತಿನ್ನು ಆರಾಮಿರು, ಒಟ್ಟ ಅಂಜಾಕ್ ಹೋಗ್ಬೇಡ. ನಿನ್ನ ಕೊಬ್ಬಿನ ಅಂಶ ಕಡಿಮೆ ಆಗೋ ಮಟ್ಟ ಏನು ತಿತ್ತಿ ತಿನ್ನಮ್ಮ, ನೀ ಅಂಜಾಕ್ ಹೋಗ್ಬೇಡ.
ಎಲ್ಲ ಕಡಿಮೆ ಆಗೈತೆ ತಗೋ ನಾನು.
ಕಡಿಮೆ ಆಗೈತೆ, ಎಳ್ನೀರು ಕೊಡ್ತಾನೆ ಎಲ್ಲಿ?
ನಡಿ ತಿನ್ಸ ಕೊಡ್ಸ್ ನಡಿ. ಇಲ್ಲೇ ಜಾತ್ರೆಗ.
ಏ ಬೇಡಮ್ಮ, ಒಳ್ಳೊಳ್ಳೆ ಅದ ಎಣ್ಣೆ ಕರೆದಿರ್ತಾರ, ಕ್ಯಾಮಸ್ ಬರುತ್ತ.
ಯಾಕ ಏನಾಯ್ತ?
ಅಲ್ಲಿ ಗದ್ದನಕೇರಿ ಕ್ರಾಸಿಗೆ ಹೋಗು ನೋವಿ, ಎಲ್ಲೊಂದು ಹೋಟೆಲ್ ಐತಿ ಎಡಕಿನ ಸೈಡ್.
ಯಾವುದು
ಅಯ್ಯೋ ವಡನ ಮಾಡ್ತಾನೆ ವಡ ಹೋಟೆಲ್ದಾಗ ಅವ 5 ಗಂಟೆಗೆ ತೆಗದಂದ್ರ ವಡ ಫೇಮಸ್ ಅವನು.
ವಡನಾ?
ಮೊದಲ ಬಳ್ಳಾರಿ ಬಜ್ಜಿ ಫೇಮಸ್ ಇದ್ದು ಗದ್ದನಕೆರೆಯಾಗ, ಈಗ ಇವನು ವಡನ ಫೇಮಸ್.
ಹಾ,
ಈಗ ಅವನ ಕೈಯ ತೂತ್ ವಡ ತಿಂದ ಅಂದ್ರೆ ಸತ್ತ ಹೊಕ್ಕಿನಿ.
ನಂಗೆ ವಡ ಬೇಕು ಬೇಕು ಬೇಕು. ತೂತ್ ವಡನಾ?
ಬಟ್ಟ ಅದಾನ, ಬಟ್ ಒಂದು ಬಟ್ಟ ಇಲ್ಲ ಅವಂಗ.
ಬಟ್ ಇಲ್ದ ತೂತ್ ವಡ ಹೆಂಗ್ ಮಾಡಿದ?
ಅಲ್ಲ ವಡ ಏನೋ ಮಾಡಿದ ತೂತ್ ಹೆಂಗ ಹಾಕ್ತಿರ್ಬೇಕು ಅವ? ಹಿಂಗ ಹಾಕಕ್ ಅದೇನು ಸಲ ನಾನು ಯಾಕೋರ ತೂತ್ ಹಾಕಿರ್ತಾನವ. ನಾನು ತಿನ್ಬೇಕು ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು ಹೊಳ್ಳಿ ಬನ್ನಿ ವಾಂತಿ ಮಾಡ್ಕೊಬೇಡ.
ಹಂಗಂದ್ರ?
ನಾ CC camera check ಮಾಡೀನಿ, ಅದು ಕೂದ್ಲೆಲ್ಲ ಕೊತ್ತಂಬರಿ ಹಾಕ್ಯಾನ ಅವ.
ಓ ಕೊತ್ತಂಬರಿಯಾ?
ಸೂಡನ ಹಾಕ್ಬಿಟ್ಟನಲ್ಲ, ಅದು ಎಣ್ಣೆ ಕರ್ದ ಕರ್ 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 ಸೌಂಡ್ ಬರಕತ್ ಬಿಟ್ಟದು.
ಇದು ವಲ್ಲಪನ ಪಿಜ್ಜಾ ಬರ್ಗರ್.
ಏ ತಿನ್ನಲ್ಲ, ಅದು ಆರೋಗ್ಯಕ್ಕೆ ಒಳ್ಳೇದದು. ಹೆಂಗಿರುತ್ತೆ ನೋಡಿಲ್ಲ ಪಿಜ್ಜಾ, ಸೇಮ್ ದಿಪ್ಪಣ ಪದರ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗಿರುತ್ತದು.
ಹೆಂಗಿರ್ತ?
Happy birthday to you.
ಅಲ್ಪನ ಇದನ್
ಕಟ್ ಮಾಡಿದಳು ಒಳ್ಳೆ ಹಂದಿ ಜಗ್ಗಿದಂಗೆ ಜಗ್ಗಿಬಿಡು.
ಛೀ, ಇದನ್ ವಲ್ಲೆ ನಾನು. ಪಾನಿಪುರಿ.
ಪುರಿ ತಿನ್ಬೇಡ, ಗಂಟ್ಲು ಇನ್ಫೆಕ್ಷನ್ ಆಗತ್ತ.
ಹಾ
ಮತ್ತೆ ಕಂಟಿನ್ಯೂ ಅದಾವ. ಮೊದ್ಲ ಗಂಟ್ಲು ಹೊಯ್ಕೋತ ಕೂತಂದ್ರ ಮನ್ಯಾಗ ಕುಂದ್ರದಾಗತ್ತಿ. ಪಾನಿ ಕುಡಿಯವಿ ಘಟ ಘಟ, ಗಂಟ್ಲ ಶುದ್ಧೀಕರಣ ಆಗತ್ತ ಅದಕ್ಕ.
ಹೌದು. ಹಾ,
ಯಾಕೆ ಹೇಳು? ಪಾನಿ ಒಳಗೆ ವಿಟಮಿನ್ ಸಿ ಹಾಕಿರ್ತಾರ.
ಏನ್ ಹಾಕಿರ್ತಾರ?
Vitamin C.
ಛೀ.
ಉಪ್ಪು ಹಾಕ್ತಾರಂತ ಮಾಡಿ ಅನ್ನಿ.
ಓ.
ಗೌಡನಲ್ಲೇ ಇರ್ತತಿ, ಚಮಚಗೆ ತಕ್ಕಂಟು ಹಾಕಿಬಿಡ್ತಾರ ಅವ್ರು. ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ತಿನ್ನೋದು ಕಲೀರಿ.
ವಲ್ಲಪ್ಪ,
ಬರೀ ಪಾನಿ ತಿಂದೆ, ಗೋಬಿ ಮಂಚೂರಿ ತಿಂದೆ, ಆಟಕ್ಕೆ ಇವ್ರೇನ್ ಖರ್ಚು ಮಾಡಿ ತಿಂದಿರ್ತಾವ ಬಿಡೋ ಮರ. ನಮ್ಮಂಥ ಗಂಡ್ಮಕ್ಳು ತಲೆ ಬೋಸಿ ತಿಂದು ಮನೆ ಬಂದಿರ್ತೇವು.
ನಮ್ದೆಲ್ಲ ಬೋಳ್ಸ್ತಾರ ತಗೋ.
ಮತ್ತು ಕೂದ್ಲು ಹೋಗಿಲ್ಲಲ್ಲ, ವಿಗ್ ಹಾಕೊಂಬಂದೆ ಅನ್ನಿ. ನಿಮ್ಮ ಅವನು ಹೇಳಿದ್ರೆ ಹೇಳ್ತಿ, ಅದು ಬಿಡು. ಆ ತಿನ್ನೋದು ಉಣ್ಣೋದು ಬಿಡು, ತಿನ್ನಿಸ್ತೀನಿ ಅಂತ ಉಣ್ಣಿಸ್ತೀನಿ ಅಂತ ಆ ಮಾತು ಬೇರೆ.
ಹಾ,
ಈಗ ಒಟ್ಟು ಅರ್ಜೆಂಟ್ ಐತಿವಿ, ತಂಡ ಐತೈತಿ. ಒಂದು 20 ರೂಪಾಯಿ ಕೊಡ್ತೀನಿ, ಲವ್ ಮಾಡ್ಬಿ.
1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸಿ ಬಡಿತೀನಿ.
2 ರೂಪಾಯಿ ಕೊಟ್ಟು ಸಿರನ್ನು ತಿನ್ನಿಸ್, ನಾ ಏನು ಅಲ್ಲಿ ಎತ್ತ ನಾನು ಹಂಗೆ ಮಾಡು.
ಯಾಗ ಈಗೇನು ಲವ್ ಮಾಡ್ಬೇಕಾ?
ಒಂದು 5 ನಿಮಿಷ ಮಾಡಿ, ನನಗೆ ಬೇಸರ ಆಗ್ಬಿಡ್ತೈತೆ ಅಲ್ಲಿ.
ಆಯ್ತು, ಬಾ ಬಾ.
ಬಾ ಸೋ ಎಣ್ಣೀರೇ ಸೋಬಾನ ಬನ್ನಿರೇ ಸೊನ್ನ.
ಯಾಕ, ಏನಾಯ್ತ?
ಅಮ್ಮಿಂತ ಸೇರಂಗಿಲ್ಲವ, ಕಾಲ್ಮರ್ಲಿ ಹೊಡಿ.
ಮತ್ ಲವ್, ಮತ್ ಲವ್ ಹೆಂಗ್ ಮಾಡ್ಲಿ?
ಹೇಳ್ಬೇ ಯವ್ವ, ಅಪ್ಪ ಏನ್ ಮಾಡಕತ್ತಾರ? ಕಬ್ಬಿ ನೀರ್ ಬಿಟ್ಟನ? ಆಯ್ತು, ನಾಳೆ ಬಂದ ಗೊಬ್ಬರ ಹೋಗುತ್ತಂತ.
ಏ, ಹಿಂಗಾದ್ರೆ ನಿಮ್ ಮದ್ವೆ ಹೆಂಗಾಗಲ್ಲ ನಿನ್ನ ಮಕ್ಳು ಹೆಂಗಕ್ಕವು?
ದೂರಕ್ಕೆ ದೂರ ಜಾತ್ರೆಗ ಅಮ್ಮ ಹಾಸಿಗೆ ನೀರು ಹಾಕಿರ್ತದ, ಇಂಥ ಸೇರುದಿಲ್ಲಕ್ಕಿ. ಮಕ್ಳು ಅಕ್ಕವು ದೇವ್ರಿಗೆ ನೈವೇದ್ಯ ಮಾಡಿ ಉಣ್ಣಿಸ್ತೇನು.
ಹಾ,
ಭಾಳದ್ರ ಗುಡಿ ಮುಂದಕ್ಕಿ ಸ್ವಾಹ ಆತಿ. ಹಂಗ ಇಲ್ಲಿ ಮಕ್ಳು ನೆನಪದಿಲ್ಲ, ನಾ ಅಡಿಗೆ ಮನೆ ಮಕ್ಕೋತ್ನಿ, ಪಡ್ಸಲೆ ಮಕ್ಕೋ. ಹ್ಞೂ, ಯಾವಾಗ ನೆನಪಾಗತ್ತವ ಸ್ವಾಹ ಅಂದ್ಬಿಡ್ದು ಮುಗೀತು. 7-8 ಮಕ್ಳು ಅಕ್ಕ ತಗೊಂಡ್ ಬೇಕಾದಂಗೆ ಜೋಪಾನ ಮಾಡ, ಅನ್ಸಕ್ಕ ಹೋಗ್ಬೇಡ ನೀನು. ಹ್ಞೂ, ಇಷ್ಟು ಮಾಡಿ ಅಷ್ಟು ಮಾಡು, ನೀ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡವಿ.
ಅಷ್ಟು ಮಾಡಿ ಇಷ್ಟು ಮಾಡ್ದ.
ದುಡಿಲ್ಲ ದುಗ್ಗಿ ಬಡಿಲ್ಲ ಅಂದ್ರೆ ಲಾಸ್ಟಿಗೆ ಈ ಉದ್ಯೋಗ ಅಂಕುರ್ ನಮ್ಮ ಕೈ ಬಿಡಂಗಿಲ್ಲ.
ಯಾವ್ದೈತಿ?
ನಿನಗೆ ಒಂದು ಇದನ್ನು ಕೊಡಿಸ್ನವಿ, ಅದು ಇದು.
ಯಾವ್ದಪ್ಪಿ?
ಹ್ಞೂ
ಯಾವ್ದು?
ಸಾಕು, ಮುಂದಿನ ವರ್ಷ ಮಟ್ಟ ಬರ್ಬೇಕು, ಅದು ಹರಿತೈತೆ ಅದು. ಮತ್ತೆ ಇಟ್ಟು ತೆಕ್ಕಿ ಬಿಡು, ಒಟ್ಟ ಅದು ಗುಳ್ಳರ ಎದ್ದಿರ್ಬೇಕು, ಇಲ್ಲ ಅಂದ್ರೆ ಅದರ ಹರಿದಿರ್ಬೇಕು.
ಹಾ,
ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತೀವಿ, ಎಲ್ಲಿ ಮಂದಿ ಭಾಳ ಇರ್ತಾರ ಅಲ್ಲಿ ಹೋಗಿ ಚಾಲು ಮಾಡಿಬಿಡುದು.
ಸರ ಫೈರ್ ಆಫೀಸ್ ಫೋನ್ ಹಚ್ಚ್ರಿ ಯಾರು. ಗರ್ಭದ ಗುಡಿಗೆ ಬೆಂಕಿ ಎತ್ತೈತ್ಲ, ಅರ್ಜೆಂಟ್ ಬಾ ಅಂತ. ಆಂಬುಲೆನ್ಸಿಗೆ ಹಚ್ಚಬೇಡ, ಅವ್ರೇನು ಮಾಡಾರ? 2 ಲೀಟ್ರ್ ನೀರು ಇರ್ತಾವ್ರ ಗಾಡ್ಯಾಗ. ಫೈರ್ ಆಫೀಸ್ಗೆ ಹಚ್ಚು. ಇಟ್ಟು ಮಾಡಿಬಿಡ್ನು. ಯಾರು ಚಿಲ್ಲರ್ ಕೊಡಾರ ಚಿಲ್ಲರ್ ಕೊಡ್ತಾರ, ನೋಟ್ ಕೊಡಾರ ನೋಟ್ ಕೊಡ್ತಾರ.
ಹ್ಮ್.
ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ.
ಜೋಳ ಕಾಳ
ಸಂಗೀತಗಾರ ಕೊಟ್ಬಿಡಪ್ಪ, ಭಾಳ ದೂರಿಂದ ಬಂದಾರ ಅವ್ರು, ತೊಗೊಂಡು ಹೋಗ್ಬಿಡಲ್ರಕ್ಕ. ಇದಕ್ಕೇನಂತಿ? ಈಗೇನು ಮದುವೆ ಆಗೋದಿಲ್ಲ ನನ್ನ?
ವಾಲಿ ನಮ್ಮ ಅಪ್ಪನ ಕೇಳಾಕಿನಿ.
ಲೇ, ನಿಮ್ಮ ಅಪ್ಪನ ಕೇಳಿ ಮದುವೆ ಹಾಕ, ನಾ ನಿನ್ನ ಆಗಾಕತ್ತಾನ ನಿಮ್ಮ ಅಪ್ಪನ ಆಗಾಕತ್ತಾನ?
ಏಯ್, ನಮ್ಮ ಅಪ್ಪ ಇದ್ದಾಗ ನಾ ಬಂದೀನಿ.
ಮತ್ತು ನಡಬಾರ್ಕ್ ನಿಮ್ಮ ಅವ್ವ ಏನು ಗಿರ್ನಿ ಬೀಸಕ್ ಹೋಗಿದ್ದಾಳನ? ನಿಮ್ಮ ಅವ್ನ ಅಕ್ಕಿ ಇದ್ದಾಗ ಬಂದಿರ್ತಿ, ಬರೀ ಅಪ್ಪ ಅವ್ವ ಅವ್ರ ಮಾತು ಕೇಳ್ಕೊತ ಕೂತ್ರ ನೀನು ತಲೆ ಕೂದಲೆ ಬೆಳ್ಳಗಾಗಿ ಅಂಬಾಸೆಡರ್ ಕಾರ್ ತಿಪ್ಪ್ಯಾ ಜಂಗ್ ಹತ್ತಿ ಉದುರ್ದಂಗೆ ಉದುರ್ಕೋತ ಕುಂದಿರ್ತಿ ನೀನು.
ಹೊಡೆಯಪ್ಪ ಹಂಗ್ಯಾರ, ಯಾವಾಗ ನಿಂತಿರ್ತಿ, ಯಾವಾಗ ಹೊಡಿತಾನೋ.
ಅವ್ರ ಮಾತು ಕೇಳಕ್ ಹೋಗ್ಬೇಡ.
ಹ್ಮ್
ಈಗ ಬರಬ್ಬರ್ ವಯಸ್ಸೈತಿ, ಮದುವೆ ಆದಿ ಚಂದ ನನ್ನ ಮಕ್ಳು ಹುಡ್ತಾವ.
ಹ್ಮ್ ಆಗಂಗಿಲ್ಲ, ಆಗಂಗಿಲ್ಲ.
ಆಗಂಗಿಲ್ಲ. ಇಟ್ಟೋತನ ಮತ್ತು ನನ್ನ ಒಡ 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 ಎದಕ್ಕೆ ಉದುರಿಸಿದಿ? ಇನ್ನು ಮ್ಯಾಲಿದ್ದ ಬೆತ್ತ ನೋಡ್ಲಿ, ನನಗೈತಿ ನನಗೈತಿ ನಿನಗೈತಿ ನನಗೈತಿ. ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸನ ನನ್ನ ಗೆಟ್ರ ಬೇಡ.
ಆ ನೋಡ್ತೀನಿ ನೋಡ್ತೀನಿ ಹೋಗ, ನೋಡ್ತೀನಿ ಹೋಗ.
ಬಾರೆ ಬಾರೆ ಬಾರೆ. ಏನ್ ಮಾಡ್ತಿ? ಓ ಎನ್ನೀರೇ ಸೋಬಾನ ಬನ್ನೀರೇ.
ಸೋ ಹಾ ಬಾ.
ಸೋ ಸೋ ಅನ್ನ ಅಂದೆ ಮಾಸ್ತರ.
ಹ್ಞೂ ಸೋ ಅಂದಿನಿ. ಹ್ಞೂ.
ಈಗ ಸೋ ಅಂದಳ, ಬಿಡುದು ಬೇಡ. 46 56 ಪಟ್ಟಿ ಹಿಡಿ ಮತ್ತೆ ತಡ ಹೊಡಿ ಚಕ್ಡಿ.
ನಿಜ ಹೇಳ್ತೇನೆ ಗೆಳತಿ,
ಹಾಕ ಹಾಕ
ಕಿವಿ ಕೊಟ್ಟ ಕೇಳ ಗೆಳತಿ,
ಜಾಡ್ಸ ಜಾಡ್ಸ.
ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೇಗೆ ಇರತಿ, ಈ ಜೀವನ ಹ್ಯಾಗ ಕಡಿತಿ. ನಿಜ ಹೇಳ್ತೇನೆ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹ್ಯಾಗ ಕಡಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹ್ಯಾಗ ಕಡಿತಿ. ನಿಜ ಹೇಳ್ತೇನೆ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೇತಿ, ಎರಡು ದೇಹದಲ್ಲಿ ಜೀವ ಪ್ರೇಮವಾಗಿ ಬೆರೆತಿ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹವೊಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಯಾಕ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಯಾಕ ಕಳಿತಿ? ಲಾ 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 ಲಾ.
ಬಾಳ ಚಂದ ಹಾಡ್ತೀರಿ ಮಗ.
ಅಣ್ಣ ಸರಿಯಾಗ್ತದ ನೋಡ್ರಿ. ನೋನು ಹಾದಿ ಹೋಗಿ ನಿನ್ನ ಟೈಮ್ ಭಾಳ ಸರಳ ಐತಿ ಇವತ್ತ. ಇನ್ನೊಂದು ಪೇಟೆನಾರ ನಾನು ಬಡ್ದಿದ್ದಂದ್ರೆ ಆಗೋದ ಬೇರೆ ಇತ್ತು ರೀ. ಒಮ್ಮೆ ಹಂಗಿರ್ತಾಳೋ ಒಮ್ಮೆ ಹಂಗಿರ್ತಾಳೋ, ಈಕೆ ದಿಕ್ಕ ತಿಳಿವಲ್ದಾಗೈತಿ. ಆಕೆ ಹೆಂಗಾರ ಇರೋಳಕ್ಕ. ಆದ್ರೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದರಲ್ಲಿ ಮೇಲಾಗಿ ಯಾರ್ಯಾರು ಗಂಡ್ಮಕ್ಳದ್ರಲ್ಲಿ ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ಬಂದಿಂದ ಹೇಳ್ಬೇಕು ಅನ್ಕೊಂಡಿದ್ದೆ. ಆಕೆ ಕಾಲ್ಮರ್ಲೆ ಹೊಡೆದದ್ದು ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ. ಏನು ಮಾಡಕ್ಕೆ ಬರಂಗಿಲ್ಲ. ಅವ್ನು ಧಾರವಾಡ ಗುಳಿಗೆ ತಪ್ಪಿಸ್ಕೊಂಬಂದದ್ದು. ಒಮ್ಮೆ ಪ್ರೀತಿ ಮಾಡೋ ಬಾ ಆತತಿ, ಒಮ್ಮೆ ಕಾಲ್ಮರ್ಲೆ ಹೊಡಿತೈತಿ, ದಿಕ್ಕ ತಪ್ಪಲ್ದಿದ್ದು ನಂದು. ಇವನು ಅದಕ್ಕೆ ಹೇಳ್ತಾರೆ ದೊಡ್ಡವರು, ಲಾಕಪ್ನಾಗಿರು ಕೈದು ನಂಬಿದ್ರು ಮೇಕಪ್ ಮಾಡೋ ಹುಡುಗಿಯರು ನಂಬಡ ಅಂತೇಳಿ. ಗುರುತು ಪರಿಚಯ ಇಲ್ದ ಇಂಥ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೂ ಹಿಂದೆ ಮುಂದೆ ವಿಚಾರ ಮಾಡಿ ಕೊಡ್ತಾರೆ. ಆದ್ರೆ ಈ ಹುಡುಗಿಯರು ಕೇಳೋಣ ಯಾವುದು ತಂದೆ ತಾಯಿ ಯಾವುದು ವಿಚಾರ ಮಾಡಿರದ ನಮ್ಮ ಮನಸ್ಸ ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗ್ತೀವಿ ದೋಸ್ತರೇ. ಇನ್ನು ಶಾನ್ಯಾರಾಗ್ರಿ. ಯಾವಾಕ್ರ ನಿಮ್ ಲವ್ ಮಾಡ್ತಂತ ಬಂದಳಂದ್ರೆ ರಂಬಿಸಕ್ಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಗಣ್ಯ 3 ಲಕ್ಷ ಸಾಲ ತೆಗಸ್ಕೋರಿ. ಇವ್ರು ನಮ್ಮನ್ನ ಬಿಟ್ಟರು, ನಾವು ಇವ್ರನ್ನ ಬಿಟ್ರು, ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ. ಬೇಸ್ತಾರ ಬತ್ತಿಲ್ಲ, ಕರ್ರಿ ಬ್ಯಾಗ್ ಕೊಳ್ಳ ಹಾಕೊಂಬಾ ಕಲ್ಲವ ಅಲ್ಲಿ ತುಂಬುದು ಬಂದತ್ ಬಾ. ಹೌದು ಬಿಡ್ರಿ, ಒಟ್ಟು ಉರಿದತ್ ನಮಗೆ ಅಲ್ರಿ. ಎಲ್ಲರೂ ನೌಕರಿದವ್ನ ಮದುವೆ ಆದ್ರೆ ನಮ್ಮಂಥ ರೈತನ ಮಕ್ಳಿಗೆ ನೆನೆ ತೊಗೊಂಡು ಸಾಯ್ಬೇಕು. ಏನು ಗಳಿಸಿದ ನಾವು ಎಲ್ಲಿ ಅದಾನ ಹೇಳ್ರಿ? ಎಲ್ಲರೂ ಇಲ್ಲೇ ಇದೀವಿ. ಏನು ಗಳಿಸಿದ್ರೆ ಏನು ತೊಗೊಂಡು ಮ್ಯಾಗ ಹೋಗೋದೈತಿ, ಎಲ್ಲ ಇಲ್ಲೇ ಬಿಡೋದೈತಿ, ಅವ್ನು ಕರ್ದ ಮ್ಯಾಗ ಹೋಗೋದೈತಿ. ಯಾಕಂದ್ರೆ ಎಷ್ಟು ಮಜಲ್ ಕಟ್ಟಿದ್ರು ಮನಿ ನಮ್ಮದಲ್ರಿ, ಇದು ಮನಿ ಬೇರೆ ಕಡೆನೇ ಐತಿ ನಮ್ದು. ಇದೆಲ್ಲ ಸುಳ್ಳ, ಅದ ಒಂದ ಕರೆ ನಮ್ದು. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಕಟ್ಟಿದ ಮನೆಯು ಇಲ್ಲೇ ಬಿಟ್ಟಿ, ಕಟ್ಟಿದ ಜೋಳಿಗೆ ಇಲ್ಲೇ ಬಿಟ್ಟಿ, ನೀನಾದೆಲ್ಲೋ ಹರಕ ತಂತಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ.